ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಕುಂಬಳಕಾಯಿ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು ಮತ್ತು ಮಾಡುವ ವಿಧಾನ ತಿಳ್ಕೊಂಡು ಬರೋಣ ಬನ್ನಿ.
ಕುಂಬಳಕಾಯಿ ಪಾಯಸ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಕುಂಬಳಕಾಯಿ, ಹಾಲು, ತುಪ್ಪ, ಕೊಬ್ಬರಿ, ಯಾಲಕ್ಕಿ, ಬೆಲ್ಲ, ರವೆ, ಚಿರೋಟಿ ರವೆ.
ಇಲ್ಲಿ ಅವ್ವ ಕುಂಬಳಕಾಯಿನ ತೊಳೆದ ಹೋಳಾಕತ್ಯಾರ ನೋಡ್ರಿ. ಸ್ವಚ್ಛ ಹಿಂಗೆ ತೊಳೆದ ಅದನ್ನು ಹೋಳಾಕತ್ಯಾರ್ರಿ. ಬರ್ರಿ ನೋಡೋಣಂತ. ಇಲ್ಲಿ ಅವ್ವ ಕುಂಬಳಕಾಯಿ ಒಡ್ಯಾಕತ್ಯಾರ ನೋಡ್ರಿ. ಕುಂಬಳಕಾಯಿ ಒಡೆದ ಹೋಳ್ಕೋತಾರ್ರಿ ಇನ್ನು. ಬೀಜ ಅದು ಹೆಂಗಾಗ್ಯಾವ ನೋಡ್ರಿ, ಒಳಗೆ ಎಷ್ಟು ಕೆಂಪು ಲಾಲ್ ಆಗೈತ್ರಿ. ಸೂಪರ್ ಅಲ್ವಾ ಫ್ರೆಂಡ್ಸ್? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಹಾಕಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ನೋಡ್ರಿ ಫ್ರೆಂಡ್ಸ್, ಬೀಜ ಅದು ಹೆಂಗದ ನೋಡ್ರಿ ಹತ್ರ ನೋಡ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಇದ್ರೊಳಗಿನ ಬೀಜ ತೆಗೆದು ಅದ್ರ ಸೊಪ್ಪಿ ತೆಗೆದು ಹೋಳೋಣಂತ ಬರ್ರಿ. ಅವ್ವ ಹುಳಕತ್ಯಾರ ನೋಡ್ರಿ ಹಿಂಗೆ ಒಳಗಿಂದೆಲ್ಲ ತೆಗಿಯೋದ್ರಿ ಬೀಜ, ಒಳಗಿನ ಗಾಬ ಇದನ್ನೆಲ್ಲ ತೆಗೆದು ಸೊಪ್ಪಿ ತೆಗೆದು ಹೋಳ್ಕೊಳ್ಳೋಣ ಬರ್ರಿ. ಈ ಹೆಂಡಿ ಸಾರ್ಸಿದ ಮನೆ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ನಮ್ದೀಗ ಹೊಸ ಮನೆ ಕಟ್ಟಕತ್ಯಾರಲ್ರಿ, ಅದ್ರ ಸಲುವಾಗಿ ಇಲ್ಲಿದ್ದೀವಿ ನೋಡ್ರಿ ನಾವು. ಪ್ಲೀಸ್ ವಿಡಿಯೋನ ಪೂರ್ತಿ ನೋಡ್ರಿ, ಪ್ಲೀಸ್ ಲೈಕ್ ಮಾಡಿರಿ.
ಹಿಂಗೆ ಸೊಪ್ಪಿ ಸೊಪ್ಪಿ ತೆಗೆದು ಹೊಳ್ಕೊಳ್ಳೋದು ನೋಡ್ರಿ. ಮುಂದಿಂದ ಒಳಗಿನ ಬೀಜ, ಹಿಂದಿಂದ ಸೊಪ್ಪಿ ತೆಗಿಯೋದ್ರಿ. ತೆಗ್ದು ಹಿಂಗೆ ಬಾಕ್ಸ್ ಆಕಾರದಾಗ ಹೊಳ್ಕೊಳ್ಳೋದು ನೋಡ್ರಿ. ನೀವು ಹೆಂಗೆ ಹೊಳ್ಕೊಂಡು ಹೆರ್ಚ್ಕೊಂಡ್ರು ನಡಿತೈತ್ರಿ. ನಾವು ಹಿಂಗೆ ಹೊಳ್ಕೊಳಕತ್ತೀವಿ ರೀ. ಅವ್ವ ಹೆರ್ಚು ಮನೇಲಿ ಹೆರ್ಚ್ಕೊಳಕತ್ಯಾರ ನೋಡ್ರಿ. ಅವ್ವ ಅದು ಎಲ್ಲ ಸಜ್ಜು ಮಾಡಿಕೊಟ್ಟಾರಿ. ಈಗ ಪಾಯಸ ಮಾಡೋಣ ಬರ್ರಿ ನಾವು. ಮೊದಲ ರವೆ ಹಾಕೊಳ್ಳೋದ್ರಿ. ಅದನ್ನ ಒಂದು ಸ್ವಲ್ಪ ಮಂದಂಗಿ ಹುರ್ಕೊಳ್ಳೋದ್ರಿ. ಒಂದು ಸ್ವಲ್ಪ ತುಪ್ಪ ಹಾಕೊಂಡ್ರಿ. ಈಗ ರವೆ ಹುರಿದೈತ್ರಿ, ತಕ್ಕೊಳ್ಳೋಣಂತ.
ಈಗ ಕುಂಬಳಕಾಯಿ ಹಾಕೊಳ್ಳೋಣ.
ರವೆ ತಕೊಂಡ್ ಬಳಿಕ ಕುಂಬಳಕಾಯಿ ಹೆರ್ಚಿರೋದು ಹಾಕೊಳ್ಳೋದು ನೋಡ್ರಿ. ಕುಂಬಳಕಾಯಿ ಹಾಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಹುರಿಯೋದ್ರಿ. ಒಂದು ಸ್ವಲ್ಪ ಬಾಡುವಂಗೆ ಹುರಿದ್ರಿ. ಹೆರ್ಚಿದ್ದೈತಲ್ರಿ, ಲಘು
ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣ.
ಕರಿಗೆ ಬರ್ತೈತ್ರಿ. ತುಪ್ಪ ಹಾಕತ್ತೇನೆ ನೋಡ್ರಿ. ಹುರ್ಕೊಳ್ಳೋಣ ಬರ್ರಿ.
ಇದನ್ನ ಮ್ಯಾಗ ಮುಚ್ಚಿ ಬಿಡೋಣ್ರಿ, ಒಂದು ಸ್ವಲ್ಪ ಕುದಿತೈತ್ರಿ.
ಈಗ ಇದಕ್ಕೆ ಹಾಲು ಹಾಕ್ತೀವಿ ನೋಡ್ರಿ. ನಮ್ಮಲ್ಲಿ ಎಮ್ಮೆ ಹಾಲು ರೀ. ಪಾಯಸ ರೀ, ಕುಂಬಳಕಾಯಿ ಪಾಯಸ. ಇದ್ದಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಾತದೀವಿ ರೀ. ಇನ್ನು ರವೆ ಹಾಕೋತೀನಿ ನೋಡ್ರಿ.
ಕೊಬ್ಬರಿ ಹಾಕಾಕತ್ತಿದ್ದೀವಿ ರೀ. ಬೆಲ್ಲ ಹಾಕಿದ್ದೀವಿ ರೀ. ಬೆಲ್ಲ ಹಾಕಿ ಎಲ್ಲ ಪೂರ್ತಿ ಕುಡಿಸ್ಕೊಳ್ಳೋದ್ರಿ ಇದನ್ನ. ಹಿಂಗಾತು ನೋಡ್ರಿ, ಪಾಯಸ ರೆಡಿ ರೀ. ಅದ್ರ ಮ್ಯಾಗ ಮುಚ್ಚಿಬಿಡೋಣ ರೀ. ಎಲ್ಲ ಚಲೋ ತಂಗ ಕುದ್ದು ಬಳಕ ಹಿಂಗಾತು ನೋಡ್ರಿ. ಪಾಯಸ ಸಂಗಟ ಹಪ್ಪಳ ಇರಲೇಬೇಕಲ್ರಿ, ಅದಕ್ಕೆ ಹಪ್ಪಳ ಕರೀನ್ ಬರ್ರಿ.
ನೋಡ್ರಿ ಹೆಂಗೆ ಹೂವಿನಂಗೆ ಉಬ್ಬತ್ತಾವ್ರಿ, ಹೂವು ಅರಳಿದಂಗೆ ಅರಳಾಕತ್ತೇವ್ರಿ. ಬರ್ರಿ ಫ್ರೆಂಡ್ಸ್, ಕುಂಬಳಕಾಯಿ ಪಾಯಸನ ಊಟ ತಿನ್ನೋಣಂತ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, Share ಮಾಡಿರಿ.
Thank you for watching, friends. Please subscribe.
Thank you.